ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಮರಳು ದಂಧೆ ಬಲು ಜೋರು. ಕೃಷ್ಣಾ ನದಿಯ ತೀರದ ದಡದಲ್ಲಿ ಮರಳು ಮಾಫಿಯಾ ಬಲು ಜೋರು. ಚಿಕ್ಕ ಪಡಸಲಗಿ ಗ್ರಾಮದ ಕೃಷ್ಣಾ ನದಿಯ ದಡದಲ್ಲಿ ನಡೀತಾ ಇದೆ ಅಕ್ರಮ ದಂಧೆ. ಕಣ್ಣು ಮುಚ್ಚಿ ಕುಳಿತ ಸಂಬಂಧಪಟ್ಟ ಅಧಿಕಾರಿಗಳು. ರಾಜಾರೋಷವಾಗಿ ದಂಧೆ ಮಾಡುತ್ತಿರುವ ಕಿರಾತಕರು. ಯಾರದೇ ಭಯವಿಲ್ಲದೆ ಹಾಡು ಹಗಲೇ ಕೃಷ್ಣಾ ನದಿಯ ಮಡಿಲು ಅಗೆಯುತ್ತಿರುವ ಕಿರಾತಕರು. ಇದಕ್ಕೆ ಕಡಿವಾಣ ಯಾವಾಗ ಅಥವಾ ಹೀಗೆ ನಡೆಯುತ್ತಾ ಅಂತ ಕಾದು ನೋಡಬೇಕಾಗಿದೆ. BHEEMVAD NEWS Jamkhandi.